ಸಿದ್ದರಾಮಯ್ಯನಂಥವರಿಗೆ, ಸಿದ್ದರಾಮಯ್ಯನವರಂಥ ಮಾಸ್ ಲೀಡರ್ಗೆ, ಟಾಲ್ ಲೀಡರ್ಗೆ ಇವತ್ತು ಅವರು ಅನುಭವಿಸಿದ ಸನ್ನಿವೇಶ ಇತ್ತಲ್ಲ ದಿಲ್ಲಿಯಲ್ಲಿ, ಅದು ಅನ್ಅಕ್ಸೆಪ್ಟಬಲ್ ಅಂದರೆ ಅನ್ಅಕ್ಸೆಪ್ಟಬಲ್. ಅದು ಕಷ್ಟ ಅದನ್ನ ಅರಗಿಸ್ಕೊಳ್ಳೋದು. ಜಸ್ಟ್ ಇಮ್ಯಾಜಿನ್, 2013ರಿಂದ 18ರ ತನಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದರು. ಹೆಂಗಿತ್ತು ಆಡಳಿತ, ಹೆಂಗಿತ್ತು ಖದರು? ಸಿಂಗಲ್ ಶೇರ್ ಅವರು, ಸಿಂಗಲ್ ಶೇರ್ ಸಿದ್ದರಾಮಯ್ಯ. ಅವರು ಹಾಕಿದ ಗೆರೆಯನ್ನು ಹೈಕಮಾಂಡ್ ದಾಟ್ತಿರ್ಲಿಲ್ಲ. ಡಿ.ಕೆ. ಶಿವಕುಮಾರ್ ಕ್ಯಾಬಿನೆಟ್ಟಿಗೆ ಬರೋದ ನೋಡೋಣ ಇರಿ ನಿಧಾನಕ್ಕೆ ಅನ್ನೋರು, ಪರಮೇಶ್ವರ್ ಕ್ಯಾಬಿನೆಟ್ಟಿಗೆ ತಗೊಳ್ಳೋದ ನೋಡೋಣ ಇರಿ ನಿಧಾನಕ್ಕೆ ಅನ್ನೋರು, ಪರಮೇಶ್ವರ್ ಉಪಮುಖ್ಯಮಂತ್ರಿ ಮಾಡಬೇಕು ಅಂತ ಹೈಕಮಾಂಡ್ ಹೇಳಿದ್ರೆ ನಥಿಂಗ್ ಡೂಯಿಂಗ್ ಅನ್ನೋರು. ಸಿದ್ದರಾಮಯ್ಯನವರು ಎರಡನೆಯ ಟರ್ಮು 7 ವರ್ಷ, ಮೊದಲನೇ ಅವಧಿ ಎರಡನೇ ಅವಧಿ 2 ವರ್ಷದ ಸೇರಿಸಿದ್ರೆ 7 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದು. ಯಾವುದಾದ್ರೂ ಒಂದು ವಿಷಯದಲ್ಲಿ ಹೈಕಮಾಂಡ್ ಅವ್ರನ್ನ ದಿಲ್ಲಿಗೆ ಕರೆಸ್ಕೊಂಡು ಕರ್ನಾಟಕದ ಪಾಲಿಸಿ ಮ್ಯಾಟರ್ನಲ್ಲಿ ನೀವು ಇಂಥ ನಿರ್ಧಾರ ಮಾಡಬೇಕು ಅಂತ ಹೇಳಿ ಆ ನಿರ್ಧಾರವನ್ನು ಹೊರಗಡೆ ಬಂದು ಮಾಧ್ಯಮಗಳ ಮುಂದೆ ಅನೌನ್ಸ್ ಮಾಡದ ಇನ್ನೊಂದು ಇನ್ಸ್ಟನ್ಸ್ ತೋರಿಸಿ ನನಗೆ. No, for the first time ಸಿದ್ದರಾಮಯ್ಯನವ್ರಿಗೆ ಇದಾಗ್ತಾ ಇರೋದು. ಈಗ ರಾಜ್ಯದ ಆಗು ಹೋಗುಗಳ ಮೇಲೆ ದಿಲ್ಲಿ ವಾಲಾಗಳ ನಿಯಂತ್ರಣ ಏನು ಅಂತ ಕೆಲವರು ಫೇಸ್ಬುಕ್ಕಲ್ಲಿ ಬರೀತಿರ್ತಾರಲ್ಲ, ಅವ್ರು ಈ ವಿಷಯ ಏನಾದರೂ ಬರೆದ್ರ ಅಂತ ನೋಡ್ತಿದ್ದೆ, ಇನ್ನೂ ತನಕ ಅಂತೂ ಬರೆದಿಲ್ಲಪ್ಪ ಅವರು. ಜಾತಿ ಗಣತಿ ಅಥವಾ ಸಮೀಕ್ಷೆ ಕರ್ನಾಟಕದಲ್ಲಾಗಿದೆ, ಕರ್ನಾಟಕದ ತೆರಿಗೆದಾರರು ಕೊಟ್ಟಿರುವ ದುಡ್ಡಿನಲ್ಲಿ ಅದಾಗಿದೆ, 160 ಕೋಟಿ ರೂಪಾಯಿ ಖರ್ಚಾಗಿದೆ. ಅದು ಕರ್ನಾಟಕ ಸರ್ಕಾರ ಅದನ್ನು ಸ್ವೀಕಾರ ಮಾಡಿತು, ಕರ್ನಾಟಕದ ಕ್ಯಾಬಿನೆಟ್ನಲ್ಲಿ ಅದನ್ನು ಇಡಲಾಗಿದೆ. ಅದರ ಬಗ್ಗೆ ಮುಂದಿನ ನಿರ್ಣಯ ಕ್ಯಾಬಿನೆಟ್ ತೆಗೆದುಕೊಳ್ಳಬೇಕು. ಕ್ಯಾಬಿನೆಟ್ಟಿಗೆ ಗೊತ್ತಿದೆ ಸಮಾಜದಲ್ಲಿ ಏನು ಚರ್ಚೆ ಆಗ್ತಾ ಇದೆ, ಸಂಘಟನೆಗಳಲ್ಲಿ ಏನು ಚರ್ಚೆ ಆಗ್ತಾ ಇದೆ, ಮಠಮಾನ್ಯಗಳು ಏನು ಹೇಳ್ತಾ ಇದ್ದಾವೆ, ಕ್ಯಾಬಿನೆಟ್ಟಿಗೆಲ್ಲ ಗೊತ್ತಿದೆ ಅದು. ಅದನ್ನು ಯಥಾವತ್ತಾಗಿ ಅಂಗೀಕರಿಸಬೇಕಾ, ತಿರಸ್ಕರಿಸಿ ಬಿಡಬೇಕಾ, ಕ್ಯಾಬಿನೆಟ್ ನಿರ್ಧಾರ ಮಾಡಬೇಕು. ಅಥವಾ ಇನ್ ಪ್ರಿನ್ಸಿಪಲ್ ಅದನ್ನು ಒಪ್ಕೊಂಡು ಇದು 10 ವರ್ಷ ಹಳೆ ಅಂಕಿ ಸಂಖ್ಯೆ, ಇನ್ನೊಂದು ಸಲ ಅಂಕಿ ಸಂಖ್ಯೆಗಳನ್ನು ತಗೊಂಡು ಬನ್ನಿ ಅಂತ ಕ್ಯಾಬಿನೆಟ್ ನಿರ್ಣಯ ಮಾಡಿ ಹೇಳಬೇಕು. ಬಟ್ ಇವತ್ತೇನಾಯಿತು, ದಿಲ್ಲಿಗೆ ಕರೆಸ್ಕೊಂಡು ದಿಲ್ಲಿಯಲ್ಲಿ ಕಾಂಗ್ರೆಸ್ ನಾಯಕರುಗಳ ನಿರ್ಧಾರ ಮಾಡಿ ಸರ್ಕಾರಕ್ಕೆ ಹೇಳಿದ್ರು. ಅರ್ಥಾತ್ ಕ್ಯಾಬಿನೆಟ್ ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ರು. 12ನೇ ತಾರೀಕು ಸ್ಪೆಷಲ್ ಕ್ಯಾಬಿನೆಟ್ಟು. ಈಗ ಕ್ಯಾಬಿನೆಟ್ನಲ್ಲಿ ಹೈಕಮಾಂಡ್ ಏನು ಹೇಳ್ತಲ್ಲ ಆ ನಿರ್ಣಯವನ್ನು ಕ್ಯಾಬಿನೆಟ್ ತಗೊಳತ್ತೀಗ. ಸಿದ್ದರಾಮಯ್ಯನವರಂಥ ಟಾಲೆಸ್ಟ್ ಲೀಡರ್ಗೆ, ಮಾಸ್ ಲೀಡರ್ಗೆ ಏನು ಮೆಸೇಜ್ ಕೊಡ್ತು ಕಾಂಗ್ರೆಸ್ ಹೈಕಮಾಂಡು ವರಿಷ್ಠರು? ಏನು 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 ಮೆಸೇಜ್ ಕೊಟ್ಟು ಕಳಿಸಿದ್ರು? ಅವರಿಗೆ ಮುಜುಗರ ಆಗಬಾರ್ದು ಅನ್ನೋದಿದ್ದಿದ್ರೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಂಥದ್ದೊಂದು ನಿರ್ಣಯ ತಗೊಂಡು ಹೋಗಿ ನೀವು ಬೆಂಗಳೂರಿಗೆ 12ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ನಿರ್ಣಯ ತಗೊಂಡ್ವಿ ಅಂತ ನೀವೇ ಅನೌನ್ಸ್ ಮಾಡಿ ಅಂತಿದ್ರು, ನೀವೇ ಅನೌನ್ಸ್ ಮಾಡಿ ಅಂತಿದ್ರು. ಸಿದ್ದರಾಮಯ್ಯನವ್ರನ್ನ ಹೊರಗಡೆ ಕರ್ಕೊಂಬಂದು ಒಂದು ಕಡೆ ಅವ್ರು ನಿಲ್ಲಿಸ್ಕೊಂಡು, ಇನ್ನೊಂದು ಕಡೆ ಡಿ.ಕೆ. ಶಿವಕುಮಾರ್ ನಿಲ್ಲಿಸ್ಕೊಂಡು ಈ ಜಾತಿ ಗಣತಿ ಇನ್ನೊಂದು ಸಲ ಮಾಡ್ತೀವಿ ಅಂತ ಕೆ.ಸಿ. ವೇಣುಗೋಪಾಲ್ ಹೇಳೋದು ಅಂದರೆ ಒಂದರಿಂದ ಒಂದಕ್ಕೆ ಒಂದರಿಂದ ಒಂದಕ್ಕೆ ರಾಜ್ಯ ರಾಜಕಾರಣದಲ್ಲಿ ಎಲ್ಲಿಗೆ ತಗೊಂಡು ಹೋಗ್ತಿದ್ದಾರೆ ಅನ್ನೋದ್ರ ಅಂದಾಜು ಸಿಗ್ತಿಲ್ವಾ ನಿಮಗೆ? ಈಗ 60, 70, 80 ದಿನದಲ್ಲಿ ಇನ್ನೊಂದು ಸಲ ಮಾಡ್ಬಿಡ್ತೀವಿ ನಾವು ಜಾತಿ ಗಣತಿ ಅಂತಾರೆ. ಹೆಂಗೆ ಮಾಡ್ತೀರಿ? ಸ್ಕೂಲ್ ಶುರುವಾದವು ಸ್ವಾಮಿ, ಸ್ಕೂಲ್ ಟೀಚರ್ಸಿಂದ ಅಲ್ವಾ ನೀವು ಮಾಡಿಸ್ತಾ ಇದ್ದದ್ದು? ಎಲ್ಲಿ ಸಿಗ್ತಾರೆ ಈಗ ಟೀಚರ್ಸು? ಶಾಲೆಯಲ್ಲಿ ಪಾಠ ಮಾಡೋದು ಬೇಡ, ನೀವು ಗಣತಿ ಮಾಡೋಕ್ಕೆ ಹೋಗಿ ಅಂತ ಹೇಳ್ತೀರಾ? ಬಿತ್ತನೆ ಶುರುವಾಗತ್ತೆ, ರೈತರ ಮನೇಲಿರೋದಿಲ್ಲ ನಿಮಗೆ. ಬೆಳಿಗ್ಗೆನೇ ಜಮೀನು ಕಡೆ ಹೋದ್ರೆ ಸಂಜೆ ತನಕ ಬರ್ತಾರಪ್ಪ, ಸಂಜೆಗೆ ವಾಪಸ್ ಬರ್ತಾರೆ. ಮನೆ ಬಾಗಿಲಾಗಿತ್ತು, ಬಾಗಿಲು ಹಾಕಿತ್ತು ಅಂತ ಬರ್ಕೊಂಬರ್ತೀರಾ? ಪ್ರಾಕ್ಟಿಕಲ್ ಸಮಸ್ಯೆಗಳಿದ್ದಾವೆ, ಪ್ರಾಕ್ಟಿಕಲ್ ಸಮಸ್ಯೆಗಳಿವೆಲ್ಲ. ಸೆಪ್ಟೆಂಬರ್ಗೂ ಅಕ್ಟೋಬರ್ಗೂ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರ್ತವೆ. ಯಾರಿಂದ ಮಾಡಿಸ್ತೀರಿ ಗಣತಿನ? ಹೆಂಗೆ ಮಾಡಿಸ್ತೀರಿ ಗಣತಿನ? ಇದೇನೋ ಹೇಳ್ತಾರೆ, ಪಂಚಾಯತಿಗೆ ಹೋಗ್ತಾರಂತೆ, ಅಲ್ಲೇ ಕ್ಯಾಂಪ್ ಮಾಡ್ತಾರಂತೆ, ಮಾಹಿತಿ ತಗೋತಾರಂತೆ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಆ್ಯಪ್ ಬಳಸ್ತೀವಿ, ಹೊಸ ಜಾತಿ ಗಣತಿನ ಹೊಸ ರೀತಿಯಲ್ಲಿ ಮಾಡ್ತೀವಿ ಅಂತ. ಬರಲಿ ಬಂದು ವಾಪಸ್ ಸಿದ್ದರಾಮಯ್ಯನವ್ರು ವಾಪಸ್ ಬಂದು 12ನೇ ತಾರೀಕಿನ ಕ್ಯಾಬಿನೆಟ್ನಲ್ಲಿ ಅನೌನ್ಸ್ ಮಾಡಲಿ, ಹಿಂಗೆ ಹಿಂಗೆ ಮಾಡ್ತೀವಿ ಅಂತ. ಅಂದರೆ ಪ್ರಾಕ್ಟಿಕಲ್ ಸಮಸ್ಯೆಗಳ ಕಣ್ಣಿಗೆ ಕಾಣಿಸ್ತಿದ್ದಾವೆ ನಮಗೆ. ಇದಾಗೋದಲ್ಲ, ಹೋಗೋದಲ್ಲ. ಈಗ ಇಮ್ಮಿಡಿಯೇಟಾಗಿ ಹೇಳ್ತಲ್ಲ ಕೆ.ಸಿ. ವೇಣುಗೋಪಾಲ್ ಅವ್ರು ಹೇಳಿದ್ರಲ್ಲ, 60, 70, 80 ದಿನದಲ್ಲಿ ಮಾಡಿ ಮುಗಿಸ್ಬಿಡ್ತೀವಿ ಅಂತ. ಸದ್ಯಕ್ಕಾಗೋದಿಲ್ಲ, ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಅದು ಎಳ್ಕೊಂಡು ಹೋಗುತ್ತೆ. ಅಕ್ಟೋಬರ್ ನವಂಬರ್ ಟೈಮಿಗೆ ಇನ್ನೇನೋ ಚರ್ಚೆಗಳು ಶುರುವಾಗ್ತವೆ ರಾಜ್ಯ ರಾಜಕಾರಣದಲ್ಲಿ. ಆಮೇಲೆ ಇದು ಯಾವಾಗೋ ಏನೋ, ಯಾವಾಗಾಗತ್ತೋ ಹೆಂಗಾಗತ್ತೋ, we don't know anything.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.